ಹೌದಾ ಹೌದಾ ಹೇಳಿ ಅಕ್ಕ, ಕ್ವಶನ್ ಏನು? ಅದು ಕ್ವಶನ್ನೇ ಮರ್ತೈತಲ್ಲ ಮಾಂತೇಶ್. ಹಾಂ, ಏನು ಗೊತ್ತಾ, ಈಗ ಫೋನ್ ನೋಡ್ತಾ ಇರ್ತೀವಲ್ವ, ಈಗ ನಂದು ಫೋನಲ್ಲಿ ಚಾರ್ಜು ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ ಅಂದ್ಕೊಳ್ಳಿ. ಚಾರ್ಜ್ ಹಾಕ್ಕೊಂಡು ಮಾತಾಡ್ಬೋದಾ ಫೋನಲ್ಲಿ ಇವಾಗ?
ನಾನು ಹಾಸ್ತೀನಿ.
ಚಾರ್ಜ್ ಹಾಕ್ಕೊಂಡು ಮಾತಾಡ್ಬೋದಾ ಹಾಗೆ ಇಟ್ಬಿಟ್ಟು ಫೋನಲ್ಲಿ ಅಂತ, ಅದೇ ನನ್ನ ಕ್ವಶನ್.
ಬೇಗ ಹಾಸ್ಬೇಕು.
ಮಾಂತೇಶ್, ನನ್ನ ಕ್ವಶನ್ ಕೇಳಿಸ್ತಾ?
ನೀಟಾಗಿ ಹಾಸು.
ಚಾರ್ಜರ್ ಹಾಕ್ಕೊಂಡು ಫೋನು ಯೂಸ್ ಮಾಡ್ಬೋದಾ ಅಂತ.
ಹ್ಞೂ.
ಹಿಂದೆ ಇರುತ್ತೆ ಅಕ್ಕ ಕಾಂಟ್ಯಾಕ್ಟ್ ನಂಬರ್. ಹೌದಾ, ಓಕೆ ಓಕೆ. ಬೇಡ ಅಕ್ಕ. ಹೌದಾ, ಚಾರ್ಜ್ ಹಾಕ್ಕೊಂಡು ಮಾತಾಡಬಾರ್ದಾ? ಓಕೆ ಓಕೆ, ಹಾಗಾದ್ರೆ ಎಂಡ್ ಮಾಡ್ತೀನಿ ಬಿಡಿ.
ಮಜ್ಜಿಗೆ ಕುಡಿಯಲ್ವಾ?
ನನ್ನ ಫುಲ್ ಚಾರ್ಜರೆಲ್ಲ ಡೌನ್ ಆಗೋಯ್ತು ಮಾಂತೇಶ್, ಅದಕ್ಕೆ ಚಾರ್ಜ್ ಹಾಕಿದ್ದೀನಿ.
ನಾನು ಆಗಲೇ ಕುಡ್ದೆ.
ಹಾಂ ಹಾಂ,
ನೀರು ಹಾಕ್ಬಿಡಪ್ಪ.
ಮಾತಾಡಬಾರ್ದಾ?
ಹಾಕ್ಕೊಡ್ತೀನಿ.
ಇಲ್ಲ, ನೆಕ್ಸ್ಟ್ ಕೆಲಸ ಮಾಡ್ತೀನಿ ನಾನು.
ನಾನಿನ್ನ ಒಣಗೋಗ್ಬೇಕು, ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು.
ಅಯ್ಯೋ ಅಯ್ಯೋ, ಏ ಮಜ್ಜಿಗೆ ಕುಡತಾನೆ, ಎಷ್ಟು ಕುಡಿತ ನೋಡಮ್ಮ.
ಹ್ಞೂ,
ಮಜ್ಜಿಗೆ ಮಜ್ಜಿಗೆ ಅಂತ ಫುಲ್ ಖಾಲಿ ಮಾಡ್ತಾಳೆ ಅವಳು.
ಹೋಗು ಕುಡೀಲಿ, ನೀನು ಕುಡಿ ಹೋಗು.
ಅಮ್ಮ, ನಾನು ಕುಡ್ದೇ ಇಲ್ಲ ಅಮ್ಮ ಮಜ್ಜಿಗೆನ.
ಊಟ ಮಾಡಬೇಕಾದ್ರೆ ಯಾರು ಕುಡ್ದಿಲ್ಲ, ನೀನು ತಾನೆ.
ಹ್ಞೂ, ಕರೆಂಟಲ್ಲಿ ಜಾಸ್ತಿ ಪಾಸ್
ನಾನು ಕೇಳಿದೆ, ಆಮೇಲೆ ಏನು ಆಟಾಡಕ್ಕೆ ಹೋಗ್ತಿದ್ದೆ. ಆಮೇಲೆ ನೀನು ಆಮೇಲೆ ಇಲ್ಲ, ನಾನು ಊಟ ಊಟ ಆದ್ಮೇಲೆ ಕುಡಿತೀನಿ ಅಂತಂದಲ್ಲ, ಅದಕ್ಕೆ ನಾನು ಬಿಟ್ಟೆ.
ಪಾಸ್ ಪಾಸ್ ಆದರೆ ತುಂಬ ಡೇಂಜರ್ ಅಕ್ಕ. ಹೌದಾ? ಓ, ಹೋಗ್ಲಿ ಹೋಗ್ಲಿ ಬಿಡಿ ಹಾಗಾದ್ರೆ ಮಾಂತೇಶ್.
ಹಾಂ.
ಸರಿ ಮಾಂತೇಶ್, ನನ್ನ ಫೋನು ಚಾರ್ಜರ್ ಡೌನ್ ಡೌನ್ ಆಗೋಯ್ತು, ನೀವು ಚಾರ್ಜ್ ಹಾಕ್ಕೊಂಡು ಮಾತಾಡಬಾರ್ದು ಅಂತೀರಾ? ಓಕೆ, ಹಾಗಾದ್ರೆ ನಾಳೆನೂ ಬನ್ನಿ ಮಾಂತೇಶ್, ನಾಳೆ ಒಂಬತ್ತು ಗಂಟೆಗೆ ಲೈವ್ ಇರುತ್ತೆ, ದಯವಿಟ್ಟು ಎಲ್ಲ ಬಂದು ಸಪೋರ್ಟ್ ಮಾಡಿ please. Bye, good night Mantesh brother, good night. ನಿಮ್ಮ ಅಖಿಲ ವೈಫ್, ನಿಮ್ಮ ವೈಫ್ಗೂ ಹೇಳ್ಬಿಡಿ ಗುಡ್ ನೈಟ್, ಬಾಯ್. ಮಾಂತೇಶ್ ಬ್ರದರ್ ಇದ್ದೀರಾ? Good night, bye. ಹೀಗೆ ತೆಲಂಗಾಣ ಮೇ ಮೆಬೋಡಲ್ಲಿ ಒಬ್ಬ ಹುಡುಗ ಚಾರ್ಜಿಂಗ್ ಹಾಕ್ಕೊಂಡು ಮಾತಾಡ್ತಿದ್ದ ಅಕ್ಕ, ಅದೇ ಥರ ಆಗಿದ್ದಾನೆ. ಅಯ್ಯಪ್ಪ, ಪರವಾಗಿಲ್ಲ, ಕೆಳಗಡೆ ಇಟ್ಟು ಮಾತಾಡಿ. ಅದೇ ಎದುರುಗಡೆ ಇಟ್ಟಿದ್ದೀನಿ, ನಾನೇನು ಕಿವಿ ಕೊಟ್ಕೊಂಡಿಲ್ಲ, ಇಟ್ಕೊಂಡು ಎದುರುಗಡೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ಒನ್ ಅವರ್ ಮೇಲಾಯ್ತಲ್ವಾ, ಚಾರ್ಜ್ ಎಲ್ಲ ಕಡಿಮೆ ಆಗೋಯ್ತು. ಯಾ ಇದ್ದೀನಕ್ಕ ಮಾತಾಡಿ. ಅದೇ ಮಂತೇಶ್, ಲೈವ್ ಎಂಡ್ ಮಾಡ್ತೀನಿ, ನಾಳೆನೂ ಬಂದು ಸಪೋರ್ಟ್ ಮಾಡಿ ಆಯಿತಾ? ಬಾಯ್, ಗುಡ್ ನೈಟ್. ಕಿವಿಗೆ ಹತ್ರ ಇರಬಾರ್ದು. ಹೌದಾ? ಓ okay okay, thank you thank you. ಅದಕ್ಕೆ ಕೇಳಿದೆ ನಿಮ್ಮನ್ನ.
ಸೊ ನೀನೇ ಅರ್ಶಿನ ಹಚ್ಕೋತಾ ಇದೆಯಾ?
ಸುಮ್ಮನೆ.
ಅದಕ್ಕೆ ಅರ್ಶಿನ ಹಚ್ಕೋತೀಯಾ?
ಬಿಡು, ಬೆಳಿಗ್ಗೆ ತೋರಿಸ್ತೀನಿ.
ಏನು
ಫುಲ್ ಕಡಿತಾರಲ್ವಾ ಆ ಥರ.
ರೇಡಿಯೇಷನ್ ಪಾಸ್ ಆಗುತ್ತಲ್ವಾ ಅದಕ್ಕೆ.
ಮುಖದಲ್ಲಿ ಉಳ್ಕಡ್ಡಿ ಮೆಣಸು ಅಂತ ಬಂದು.
ಹೌದಾ? ಪ್ರಾಬ್ಲಮ್ ಆಗುತ್ತೆ ಅನಿಸುತ್ತೆ ಅಲ್ವಾ? Bye, good night. Bye Mantesh, thank you, bye. ನೋಡಿ, ನನ್ನ ನೆಟ್ಟು ಖಾಲಿ ಆಗೋಯ್ತು.